ಈ ಯೋಗ ದಿನಾಚರಣೆಯನ್ನು ಜೂನ್ 21 ಬೆಳಗ್ಗೆ 7 ಗಂಟೆಗೆ ನಮ್ಮ ಹೈಸ್ಕೂಲಿನ ಆವರಣದಲ್ಲಿ ನಡೆಸ್ತಾ ಇದ್ದೀವಿ. ಈ ವರ್ಷದ ಯೋಗ ಥೀಮ್ ಏನಂತಂದರೆ "Yoga for Self and Society", ಅಂದರೆ ನಮ್ಮ ಮತ್ತು ಸಮಾಜದ ಏಳಿಗೆಗಾಗಿ ಯೋಗ ಅನ್ನೋ ಒಂದು ಥೀಮನ್ನು ಭಾರತ ಸರ್ಕಾರ ಇದು ಮಾಡಿದೆ. ಆ ಅಡಿಯಲ್ಲಿ ಇಲ್ಲಿ ನಡೆಯುವಂಥ ಯೋಗ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮಕ್ಕಳು, ಕಾಲೇಜಿನ ಮಕ್ಕಳು ಹಾಗೂ ಸಾರ್ವಜನಿಕರು ಇದರಲ್ಲಿ ಭಾಗವಹಿಸ್ಬೋದು ಅಂತಂದು ತಮ್ಮ ಮುಖಾಂತರ ನಾವು ಜನರಿಗೆ ತಿಳ್ಸಕ್ಕೆ ಇಚ್ಛೆ ಪಡ್ತೀವಿ.
ಇಲ್ಲಿ?
ಇಲ್ಲಿ
ಹೈಸ್ಕೂಲ್.
ಹೈಸ್ಕೂಲ್ ಆವರಣ, ಬೆಳಗ್ಗೆ 7 ಗಂಟೆಗೆ. ಆ ಮಕ್ಕಳ ಜೊತೆ ಅವ್ರ ಪೇರೆಂಟ್ಸು ಅಥವಾ ಮನೆ ಅವರು ಯಾರೇ ಇದ್ರೂ ಈ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ನಮ್ಮಲ್ಲಿ MPhil ಪದವಿಯನ್ನು ಪಡೆದಂಥ PE teachers ಇದ್ದಾರೆ. ಅವರು ವಿಶೇಷ ಸರಳ ಯೋಗಾಭ್ಯಾಸವನ್ನು ಹೇಳ್ಕೊಡ್ತಾರೆ. ಅವತ್ತು ದಿವಸ ದಿನಕ್ಕೆ ಒಂದು 45.
ಯೋಗ ಹೇಳ್ಕೊಡೋರು ಯಾರು ಸರ್?
MS Mavinakayi.
ಮಾವಿನಕಾಯಿ ಒಬ್ಬರು, ಇನ್ನೊಬ್ರು ಮೇಡಮ್ ಅದಾರ.
ಮೇಡಮ್ ಭುವನೇಶ್ವರಿ ಅಂತ.
ಭುವನೇಶ್ವರಿ ಅಂತೇಳಿ ಮೇಡಮ್ ಅದಾರೆ.
ಅವರು ಯೋಗ ಟೀಚರ್. ಇವರು MPhil in yoga. MS
ಇಲ್ಲೇ ಸ್ಥಳೀಯರು.
ಹಾಂ, ಸ್ಥಳೀಯರೇ.
Aided school.
ಸ್ಥಳೀಯರೇ.
ಭುವನೇಶ್ವರಿ.
ಇನ್ನೊಬ್ಬರು ಭುವನೇಶ್ವರಿ ಅಂತ ಹೇಳಿ. ಅವರು ಯೋಗ ಟೀಚರ್. ಯೋಗ ಟೀಚರ್.
Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ international school ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.